ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ನಮ್ಮ ಫ್ಯಾಮ್ಲಿ ಎಲ್ಲರೂ ಸೇರಿ ಚಾಂದ್ಕೋಟೆಗೆ ಹೋಗಿದ್ವಿ. ಚಾಂದ್ಕೋಟೆ ಅದ್ರ ಹೆಸರು, ಊರ ಹೆಸರು ಚಾಂದ್ಕೋಟೆ. ಅದು ಎಲ್ಲರೂ ಹೇಳ್ತಾ ಏನಂತಾರೆ, ಚಾಂದ್ಕೋಟೆ ಚಾಂದ್ಕೋಟೆ ಅಂತಾರೆ. ಚಾಂದ್ಕೋಟೆನೇ ಆಗಿಬಿಟ್ಟದ್ರಿ ಈಗ ಅದು. ಚಾಂದ್ಕೋಟೆ ಹೆಸರು, ಊರ ಹೆಸರು ಮಾತ್ರ. ಇಲ್ಲಿ ನಮ್ಮ ಮನೆ ದೇವರು ಗರ್ಭಗುಡಿ ಇದು. ನಾನು ತೋರಿಸ್ತಾ ಇರೋ ಗರ್ಭಗುಡಿ ಒಳಗಿರೋ ದೇವರು ಇದು. ನಿಜ ಹೇಳ್ತೀನಿ, ಈ ಜಾಗಕ್ಕೆ ಹೋದ್ರೆ ಹೊಳ್ಳಿ ವಾಪಸ್ ಮನೆಗೆ ಬರಬೇಕು ಅಂತಲೇ ಅನಿಸಲ್ಲ, ಅಷ್ಟು ಪ್ರಶಾಂತವಾದ ಜಾಗ ಅದ ಇದು. ಅಲ್ಲಿ ನಾವು ಯಾವಾಗಲೂ ಹೋಗ್ಬೇಕಾದ್ರೆ ಸುಮ್ಮನೆ ಕಾಯಿ ಮಾ ಕಾಯಿ ಕರ್ಪೂರ ಮಾಡ್ಕೊಂಡು ಬರ್ಬೇಕಂತ ಹೋಗೋದೇ ಇಲ್ಲ, ಊಟ ಒಯ್ತೀವಿ. ಅಂದ್ರೆ ಆ ಜಾಗ ಆ ಥರ ಐತಿ. ಅಲ್ಲಿ ಹೋದರೆ ಇಲ್ಲಿ ನೋಡ್ರಿ, ಇವಾಗ ನಾನು ತೋರಿಸಿರೋದೆಲ್ಲ ವೀಡಿಯೋಸ್ ಫುಲ್ ನೋಡ್ರಿ ನೀವು, ಗೊತ್ತಾಗುತ್ತೆ. ಅಷ್ಟು ಪ್ರಶಾಂತವಾದ ಜಾಗ,
ಸಾತ್ವಿಕ, ಏಯ್
ಜನದಟ್ಟಣೆ ಇಲ್ಲ, ಏನಿಲ್ಲ. ಈ ಗುಡಿ ಇರೋದೇ ಮೇನ್ ಊರು ಹೊರಗಡೆ ಐತಿ. ಊರು ಹೊರ ಹೊರಗಡೆ ಅಂದ್ರೆ ಐದು ಕಿಲೋಮೀಟ್ರ್ ಆಚೆ ಅದ, ಊರು ಬಿಟ್ಟು ಐದು ಕಿಲೋಮೀಟ್ರ್ ಬಿಟ್ಟು ಅದ. ಹಾಗಾಗಿ ಇಲ್ಲಿ ಜಾಸ್ತಿ ಯಾರೂ ಬರಲ್ಲ, ಕಡಿಮೆ.
ನಾ ರಾಜ ರೀ. ನಾ ಪೊಲೀಸ್.
ಈಗ ಮನೆ ದೇವ್ರಂತ ನಾವೇನು ಹೋಗಿದ್ದೀವಲ್ಲ, ಆ ಥರ ಇರೋರೆಲ್ಲ ಹೋಗ್ತಾರೆ.
ತ್ರಿಬಲ್ ಜೀರೋ ಬೀಳಿ.
ಸುತ್ತಮುತ್ತಲಿನ ಹೊಲದವ್ರು ಮಾತ್ರ ಬರ್ತಾರೆ ಅಲ್ಲಿ.
ಒಯ್ತಾರ.
ಗದ್ದೆ ತೋಟ ಏನಿರ್ತದಲ್ಲ ಅವ್ರು ಮಾತ್ರ ಬರ್ತಾರೆ ರೀ.
ಹ್ಞೂ, ಆಡ್ರಿ. ಮತ್ ಮಮ್ಮಿಗೆ ಹೆದ್ರಿಲ್ಲಲ್ಲ.
ಇಲ್ದ್ರೆ ನಮ್ಮಂಥ ಮನೆ ದೇವ್ರು ಅಂತ ಯಾರು ನಾವೆಲ್ಲ ಹೋಗ್ತೀವಲ್ಲ, ಆ ಥರ ಜನ ಅಷ್ಟೇ ಬರ್ತಾರೆ.
ನಂಗೆ ರಾಜ ಇಲ್ಲ ರಾಣಿ ಬೇಕು
ಅಲ್ಲಿ ಹೋದಲ್ಲಿ ನಾವು ಫಸ್ಟಿಗೆ ಹೋದ್ಗಳೇ ದರ್ಶನ ಮಾಡಿ ಈ ಥರ ಎಲ್ಲ ಆಟ ಆಡಿದ್ವಿ.
ಚಸ್ಮಾನ ಬಿದ್ದದ, ಅದೇ ತಗೋನಿ.
ಇದು ಕಳ್ಳ ಪೊಲೀಸ್ ಆಟ, ಚೀಟಿ ಆಟ ಅಂತ ಏನು ಹೇಳ್ತೀವಲ್ಲ ಅದು ರೀ ಕಳ್ಳ ಪೊಲೀಸ್ ಆಟ.
ಒಳಗ ಸಿಕ್ಕಾಕೊಂಡ. Who's that?
I am the one in the lucky.
Police, police.
I am the lucky.
ಚೀರ ಬೇಡ. ಹಂಗೆ ಹೇಳ್ಬೇಡ.
Mummy ನಾ ಮಮ್ಮಿ ನಾ ಮಮ್ಮಿ ನಾ ಮಮ್ಮಿ
ನಾ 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 ನಾನ ಅಂದಾಗ ಯಾರನ್ನೂ ಹಿಡ್ಕೊಳ್ಳ.
ಇಲ್ಲಿ ನೋಡ್ತಿರ್ಬೋದು, ನನಗೆ ಕೋಳಿ ಮೊಟ್ಟೆ ಬಂದವು.
ಆ ಇದಪ್ಪಿ, ನೀ ಅಲ್ಲೇ ಅಲ್ಲೇ ಇದೆ.
ಕಳ್ಳ ನಾನೇ, ಹಾಗಾಗಿ ನನಗೆ ಕೋಳಿ ಮೊಟ್ಟೆ ಬಂದು.
ಯಾಕಂದ್ರೆ ತಿಳಿತ್ ನನಗ ನೀ ಕಾಳ ಅಲ್ಲ ಅನ್ನೋದು. ನಮ್ ಬೇಬಿನೇ ಇರ್ಬೇಕು. ಮತ್ತೆ ನೀನು.
ನನ್ನ ಕೋ ಸಿಸ್ಟರ್ ಪೊಲೀಸ್ ಇದ್ದರು. ಪೊಲೀಸರನ್ನ ಸಾರಿ ನಾನು ಪೊಲೀಸ್ ಇದ್ದೆ.
ರಾಜ ರಾಜ ರಾಜ
ಕಳ್ಳ ಯಾರು ಅನ್ನೋದು ಕಂಡು ಹಿಡಿಬೇಕಾಗಿತ್ತು.
ನನಗ್ ಮತ್ ಮೂರ್ ಕೋಳಿ ಮೊಟ್ಟೆನೇ ರೀ.
ಹಾಗಾಗಿ ನಾನು ನನ್ನ ಮಗಳು ಅಂತ ಹೇಳಿದೆ.
ಏ ರಾಣಿ
ನನ್ನ ಕೋ ಸಿಸ್ಟರ್ ಕಳ್ಳ ಇದ್ಲು.
ನನಗ್ ಮೂರ್ ಕೋಳಿ ಮೊಟ್ಟೆ.
ರಾಣಿ ಯಶೋದ ರೀ, ರಾಣಿ ಯಶೋದ.
ಹಾಗಾಗಿ ತಿರ್ಗಾ ಮತ್ತೆ ಚೀಟಿ ಹಾರಿಸೋದು, ಅದು ಪಾಯಿಂಟ್ಸ್
ಬರ ಬೇಬಿನೇ ಬರ್ತಾವ ಅದು.
ಇವು ಬೇಬಿನೇ ಕಳ್ಳ.
ಬರಿಬೇಕು ರೀ. Thousand five hundred two fifty ಅಂತ ಹಿಂಗೆ ಬರೆದ್ಬಿಟ್ಟು ಲಾಸ್ಟ್
ಹಾಗೆ ನಿನ್ ಮುಖದ ಅಯ್ಯ, ನನ್ ಮ್ಯಾಗಿ ಬಿದ್ದು ನನ್ ಬ್ಯಾಲೆ.
Who's that police?
ಕಳ್ಳ ಇದ್ದವ್ರಿಗೆ Triple zero.
Who's that police?
ಈ ಥರ ಕಳ್ಳ ಪೊಲೀಸ್ ಆಟ Childhood ಒಳಗೆಲ್ಲ ಆಡ್ತಾಯಿದ್ವಿ.
Who's that police? I am the police.
ಇಲ್ಲೆಲ್ಲ ಚೀಟಿ ತೊಗೊಂಡು ಹೋಗಿದ್ವಿ ನಾವು.
ವಿನುನೇ ಕಳ್ಳ.
ಅಲ್ಲೇ ಹೋಗಿ ಚೀಟಿ ಹಾರಿಸಿ ಮಾಡಿ ಆಟ ಆಡಿದ್ವಿ. ಒಂದು ಎರಡು ಗಂಟೆ ಆಟ ಆಡಿ ಮಾಡಿ ಆಮೇಲೆ ನಾವು ಎಲ್ಲರೂ ಸೇರಿ
ನಾನ್ ಕಳ್ಳ.
ಏ, ಎಲ್ಲಕ್ಕಿಂತ ಹೈಯೆಸ್ಟ್ ಸ್ಕೋರ್ ನನ್ನೇ ಅದಾವ.
ಊಟ ಮಾಡಿದ್ವಿ.
ತೆಗಿ ಬೇಬಿ ಬಂಗಾರ.
ನೋಡ್ರಿ ನೋಡ್ರಿ, ನಾನೇ ರೀ.
ರಾಣಿ ಯಾರು?
ನಾ ಐದ್, ನನಗ ಐದ್ನೂರ್ ರೀ ಕಳ್ಳ ದಿನ.
ಈ ಜಾಗಕ್ಕೆ ಹೋದ್ರೆ ಬೆಳಗ್ಗೆ ಹೋಗ್ತೀವಿ ರೀ ನಾವು, ಹತ್ತುವರೆ ಹನ್ನೊಂದು ಗಂಟೆ ಅನ್ನೋದ್ರಲ್ಲಿ ಅಲ್ಲೇ ಇರ್ತೀವಿ ನಾವು ಚಾಂದಕೋಟೆ ಒಳಗೆ.
ನಾ ನಾ ರಾಜ ರೀ, ನಾ ರಾಜ ರೀ, ನಾ ರಾಜ.
ಅಂದರೆ ಪ್ರಶಾಂತವಾದ ಜಾಗ ಇರೋ ಸಲುವಾಗಿ ಹೋಗ್ತೀವಿ ನಾವು ಅಲ್ಲಿ. ಯಾವಾಗಾದರೂ ಹೋದಾಗ ಮಾತ್ರ ಊಟ ತೊಗೊಂಡೇ ಹೋಗ್ತೀವಿ ಕಂಪಲ್ಸರಿ. ಊಟ ತೊಗೊಂಡು ಅಲ್ಲಿ ಹೋಗೇ ಊಟ ಮಾಡ್ತೀವಿ. ಇಲ್ಲಿ ನೋಡಿರಿ, ನಾನು, ನನ್ನ ಮಗಳು, ನನ್ನ ಕೋ ಸಿಸ್ಟರು.
ಸುತ್ತಮುತ್ತಲು ಹಳ್ಳಿಯವರೆಲ್ಲ ಇಲ್ಲಿ ಬರ್ತಿರ್ತಾರೆ. ಅಂದರೆ ಈ ಥರ ಊಟ ತೊಗೊಂಡೇ ಬರ್ತಾರೆ ಹೆಚ್ಚಾಗಿ ಎಲ್ಲರೂ ಬಂದ್ರೆ. ಆಮೇಲೆ ನಮ್ಮ ಮನೆ ದೇವರ ಜಾತ್ರೆ ಯಾವಾಗಂದ್ರೆ ಶ್ರಾವಣದಾಗ, ನಡುವಿನ ಸೋಮವಾರ ಶ್ರಾವಣ ಮಾಸದಾಗ. ಇಲ್ಲಿ ಏನು ವಿಶೇಷ ಅನ್ನೋದನ್ನು ನಾನು ಹೇಳ್ತೀನಿ. ಬೇವಿನ ತಪ್ಪಲ ಏನಿರ್ತದಲ್ರಿ, ಬೇವಿನ ಎಲೆ, ಅದ್ರೊಳಗೆ ಊಟ ಮಾಡಬೇಕು.
ಏ ಅಂದಾಗ ಹಾಕಿದ್ದೈತಿ ಒಪ್ಪ, ಅನ್ನ ಮೊಸರ ಮಾಡಿದ್ದೈತಿ.
ಉಚ್ಚಪ್ಪ ಉಚ್ಚಪ್ಪ
ಇಲ್ಲಿ ನಾವೆಲ್ಲ ಫುಡ್ ಮಾಡ್ಕೊಂಡು ಹೋಗಿದ್ವಿ ಅಡುಗೆನ.
ಕೊಬ್ಬರಿ ಒಳಗ
ಕ್ಯಾಪ್ ಇಡ್ರಿ ಹಂಗೆ.
ಹಿಂಡಿ ನೋಡಿ, ಹಿಂಡಿ ಹಿಂಡಿ ಹಿಂಡಿ
ವಿಜು
ಎಲ್ಲರೂ ಕೂತು ಊಟ
ಬಿಸಿ ತೋ ಊಟ ಮಾಡಿ.
ನಿಂದ್ರಪ್ಪ.
ಈಗ ಕೊಡು ನೀನು,
ಮಾಡ್ಲಿಕ್ಕತ್ತಿದ್ವಿ ಎರಡು ಗಂಟೆ ಸುಮಾರಿಗೆ. ಊಟ ಅದೆಲ್ಲ ಮಾಡಿ ಮತ್ತೆ ಆಟ
ಇಲ್ಲೇ ಕೊಡು ನೀನು ಮತ್ತೆ.
ಕೊಂಚ ಮೊಸರು ಹಾಕ್ಲೇನು
ಶುರು ಮಾಡಿದ್ವಿ ನಾವು.
ಸ್ವಲ್ಪ ಕೊಡು ಹುಡುಗ್ರು ಅಂತ,
ಅದಲ್ಲ ಮೊಸರು ಮತ್ತೆ ಮೊಸರು ಇದ್ರಾಗ? ಇದು ಕೊಬ್ಬರಿ ಚಟ್ನಿ ಒಳಗ.
ಸ್ವಲ್ಪ ಸ್ವಲ್ಪ ಹಾಕಿ ಹುಡುಗ್ರು ತಿಂತಾವ.
ನೋಡ್ಬೋದು ಎಷ್ಟೆಲ್ಲ ವೆರೈಟಿ ಮಾಡಿದ್ವಿ. ಈ ಜಾಗನೇ ಜಾಸ್ತಿ ಎಲ್ರಿಗೂ ಇಷ್ಟ ಆಗೋದು. ಇಲ್ಲಿ ಪೂರ್ತಿಯಾಗಿ ಪ್ರಶಾಂತವಾದ ಜಾಗ ಅದ. ಇಲ್ಲಿ ಊಟ ಮಾಡಿ ಆರಾಮಾಗಿ ಎಷ್ಟೊಂದು ಜನ ಬಂದವರೆಲ್ಲ ಮಲ್ಕೊಂಡು ಮಲ್ಕೊಂಡು ಎದ್ದು ಹೋಗ್ತಾರೆ. ಅಷ್ಟು ಪ್ರಶಾಂತವಾಗಿರ್ತೈತಿ. ಆಮೇಲೆ ಗಿಡಗಳು ಕಡಿಮೆ, ಸುತ್ತಮುತ್ತಲೂ ನೀರಾವರಿ ಅದ, ತೋಟ ಪಟ್ಟಿ ಇರೋದ್ರಿಂದ ನೀರಾವರಿ ಅದ. ಹಾಗಾಗಿ ಗಿಡ ಕಡಿಮೆ, ಆದರೆ ಒಂದೊಂದು ಗಿಡನೇ ಅಷ್ಟಷ್ಟು ದೊಡ್ಡ ಅದಾವು, ಸಾಕಷ್ಟು ದೊಡ್ಡ ಅದಾವು. ಹಾಗಾಗಿ ಇಲ್ಲಿ ಒಟ್ಟು ಬಿಸಿಲು ಅನ್ನೋದು ಮಾತ್ರ ಬೀಳೋದೇ ಇಲ್ಲ, ಇಷ್ಟೇ ನೆರಳು ಇರ್ತೈತೆ ರೀ. ನಾವು ಹೋಗಿದ್ದು ಏಪ್ರಿಲ್ ಟೈಮ್ದಾಗ. ಇದು ನಮ್ಮದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ಭಾಳ ಬಿಸಿಲು ಇರ್ತೈತಿ ನೋಡಿರಿ. ಏಪ್ರಿಲ್ ಇದ್ರೂ ಬಿಸಿಲು ಅನ್ನೋದು ಇಲ್ಲಿ ಎಲ್ಲಿಯೂ ಕಾಣಿಸ್ತಾನೆ ಇಲ್ಲ. ಇಷ್ಟು ನೆರಳು ಇದ್ದೇ ಇರ್ತೈತಿ, ಯಾವಾಗ್ಲೂ ಇಷ್ಟು ನೆರಳು ಇರ್ತೈತಿ. ನಮಗಲ್ಲಿ ಹೋದ್ವಿ ಅಂದ್ರೆ ಬಿಸಿಲು ಅನ್ನೋದೇ ಗೊತ್ತಾಗಲ್ಲ, ಅಷ್ಟೊಂದು ನೆರಳಿರೋ ಸಲುವಾಗಿ. ಹಾಗಾಗಿ ಹಮೇಶ ಯಾವಾಗಾದರೂ ಒಂದೊಂದು ಸಲ ನಾವು ಊಟ ತೊಗೊಂಡು ಹೋಗ್ಬೇಕಂಥೇಳಿ ಮಕ್ಳು ಕರ್ಕೊಂಡು ಎಲ್ಲೋ ಅಲ್ಲಿ ಇಲ್ಲೂ ಪಾರ್ಕ್ ರೆಸಾರ್ಟು ಅಂತ ತಿರುಗಾಡೋ ಬದಲು ಇಂಥಲ್ಲಿ ಹೋದ್ರೆ ಒಂದು ನೆಮ್ಮದಿ ಸಿಗ್ತೈತಿ ಅನ್ನೋದು ನನ್ನ ಆಸೆ. ಅಲ್ಲೂ ಹೋಗ್ತೀವಿ ಪಾರ್ಕ್, ಇಲ್ಲ ಅಂತಲ್ಲ, ಮಕ್ಳ ಖುಷಿಗೋಸ್ಕರ. ಬಟ್ ನನಗೆ ಇಷ್ಟವಾದ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ಇಲ್ಲಿ ಯಾ ಎಷ್ಟೊತ್ತನೇ ಅಲ್ಲಿ ಕರೆದ್ರು ನಾನು ಹೋಗ್ತೀನಿ, ಯಾಕಂದರೆ ಅಷ್ಟು ಪ್ರಶಾಂತವಾದ ಈ ಜಾಗ, ಯಾರ್ದು ಕಿರಿಕಿರಿ ಇರಲ್ಲ, ಏನಿಲ್ಲ, ಅಷ್ಟು ಪ್ರಶಾಂತವಾದ. ನೋಡ್ರಿ, ಇದು ಫುಲ್ ವ್ಯೂ, ಇದು ಅಂಗಳ, ಇದು ಈ ದೇವಸ್ಥಾನದ ಏನದಲ್ಲ ಅಂಗಳ, ನಿಮ್ಗೆ ತೋರಿಸ್ತೀನಿ. ಹಾಗೆ ನಾವು ಈಗ ಮುಂದೆ ಹಾಗೆ ವಿಡಿಯೋ ಮಾಡ್ಕೊತಾನೆ ನಾನು ದೇವಸ್ಥಾನದ ಕಡೆ ಹೋದೆ. ಇದು ಏನದ ಪಾದಗಟ್ಟಿ ರೀ ಇದು. ಇಲ್ಲಿ ನಾನು ಫಸ್ಟಿಗೆ ಇಲ್ಲಿ ವಿಡಿಯೋ ಮಾಡ್ತಾ ಇರೋದು ಇದು ಪಾದಗಟ್ಟಿ. ಈ ಗುಡಿಗೆ ಬಂದ ತಕ್ಷಣ ನಾವು ಫಸ್ಟ್ ನಮಸ್ಕಾರ ಮಾಡಿ ಇಲ್ಲೇ ಕಾಯಿ ಹೊಡಿತೀವಿ. ಇಲ್ಲೊಂದು ಕಾಯಿ, ತಿರ್ಗಾ ಇಲ್ಲಿ ನಮಸ್ಕಾರ ಮಾಡಿಬಿಟ್ಟು ಈಗ ಗರ್ಭಗುಡಿ ಒಳಗೆ ಹೋಗ್ತೀವಿ, ದೇವಸ್ಥಾನದೊಳಗೆ. ಇಲ್ಲಿ ಫಸ್ಟಿಗೆ ನಾವು ಗುಡಿಗೆ ಒಳಗೆ ಬರಲ್ಲ, ಇಲ್ಲಿ ಹೊರಗಡೆ ಈ ಪಾದಗಟ್ಟಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ಒಳಗೆ ಗರ್ಭಗುಡಿಗೆ ಹೋಗ್ತೀವಿ. ಇದು ನೋಡ್ರಿ, ಇಷ್ಟೆಲ್ಲ ಜಾಗ ಐತಿ. ಆಮೇಲೆ ಇಲ್ಲೆಲ್ಲ ಮದ್ವೆನೂ ಆಗ್ತಾವು, ಸಾಕಷ್ಟು ದೊಡ್ಡ ಜಾಗ ಇರೋದ್ರಿಂದ ಮದ್ವೆನೂ ಆಗ್ತಾವು. ಇಲ್ಲಿ ಕಟ್ಟಡನೂ ನಡೆದದ್ರಿ ಈಗ.
ಈ ದೇವಸ್ಥಾನದ ಕಟ್ಟಡ ನಡೆದದ, ಆದ್ರೆ ಭಾಳ ದೊಡ್ಡ ದೇವಸ್ಥಾನ ಆಗ್ತದಲ್ಲ, ಹಂಗಾಗಿ ಸ್ವಲ್ಪ ಟೈಮ್ ತೊಗೊಳ್ತೈತಿ ಇದು.
ಮಾಡು ಖುಷಿ, ನೀನು ಮಾಡಿದ್ದಲ್ಲ, ನೀನು ಮಾಡ. ಈ ಕಡೆ ತಳ ಮಾಡು ಖುಷಿ, ತಳ. ಹಾಂ ಹಾಂ ಮೇಡಮ್, ಹ್ಞೂ ಮಾಡು. ಹ್ಞೂ, ಅಕ್ಕ ಮಾಡತ್ತ ತಳ ಮಾಡು ಮುಖ ಖುಷಿ.
ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ಕಲ್ಲು ಅದೆಲ್ಲ ಯಾವ ಥರ ಹಾಕ್ಯಾರಂತ. ಈ ದೇವಸ್ಥಾನನ ಇಟ್ಟಂಗಿ ಸಿಮೆಂಟ್ ಒಳಗೇನು ಕಟ್ಟಲ್ಲ ಅವರು, ಕಲ್ಲು ಕಲ್ಲು ಸಿಗ್ತಾವ್ರಿ ಈ ಥರದ್ದು, ಬಿಳಿ ಕಲ್ಲು ಅಂಥೇಳಿ, ಅದರಿಂದನೇ ಕಟ್ಲಿಕ್ಕತ್ತಾರ. ಒಬ್ಬೊಬ್ರು ಕರಿ ಕಲ್ಲಿಂದ ಕಟ್ತಾರೆ, ಬಟ್ ಇದು ದೇವಸ್ಥಾನ ಆಗಿರೋದ್ರಿಂದ ಬಿಳಿ ಕಲ್ಲು ಶ್ರೇಷ್ಠ. ಹಾಗಾಗಿ ಆಮೇಲೆ ಕಾಸ್ಟ್ಲಿನೂ ಬೀಳ್ತಾವೆ ಇವು ಸ್ವಲ್ಪ. ಆಮೇಲೆ ಈ ಗುಡಿ ವಿಶೇಷ ಏನಂದ್ರೆ ಸುತ್ತಲೂ ಬಾಗ್ಲದ, ಈ ತ ಈ ಥರದ್ದು ದೊಡ್ಡ ದೊಡ್ಡ ಬಾಗಿಲು ಸುತ್ತಲೂ ಅದಾವ್ರಿ. ಈಗ ಎಡಕಡೆ ಎಡಗಡೆ ಬಲಗಡೆನೂ ಅದ, ಬಟ್ ಎಡಗಡೆ ಇನ್ನೂ ಕಟ್ಟಿಲ್ಲ ಬಾಗ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಇದು ಒಂದು ಕಂಪ್ಲೀಟ್ ಆಗೈತಿ ಈ ಕಡೆ ಈ ಬಾಗ್ಲು, ಮೈನ್ ಡೋರ್ ಏನಂತೀವಲ್ಲ ಇದು ತಲಬಾಗ್ಲು ಅಂಥೇಳಿ. ಬಟ್ ಎಲ್ಲ ಕಡೆನೂ ಐತಿ ಈ ದೇವಸ್ಥಾನದಾಗ. ಈ ಕಡೆ ಲೆಫ್ಟ್ ತೋರಿಸಿದಿಲ್ಲ, ಅಲ್ಲೂ ಒಂದು ಬರ್ಬೇಕೀಗ, ಕಟ್ತಾರಂತ್ರಿ. ತಿರ್ಗಾ ಈ ಕಡೆನೂ ಒಂದು ಅದ ನೋಡ್ರಿ, ಇಲ್ಲೊಂದು ಹಿಂದಿನ ಸೈಡ್ ಹೋಗಿ ಸೈಡ್ ಬಾಜು ಹೋಗಕ್ಕೆ. ಅಲ್ಲಿ ಹಿಂದೆ ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಇಲ್ಲಿ ನನಗೆ ಕನ್ಫರ್ಮ್ ಆಗಿದ್ದು ಮಾತ್ರ ಈ ಮೂರು ಕಡೆ ಬಾಗ್ಲ, ಮೂರು ಕಡೆ ಕಟ್ತಾರೋ ಇಲ್ಲ ಅಂತ ಗೊತ್ತಾಗಲ್ಲ. ನಾಲ್ಕು ಕಡೆ ಮಾಡ್ಬೋದು ಅನ್ಸುತ್ತೆ. ಆ ಕಡೆ ಒಂದು ಹಿಂದ್ಗಡೆ ಒಂದು ಸಣ್ಣದಾಗಿ ಒಂದು ಬಾಗ್ಲ ಬಿಡ್ತಿರ್ಬೋದು. ಈ ಕಡೆನೂ ದೊಡ್ಡ ಬಾಗ್ಲನೇ ಮಾಡ್ತಾರಂತ ಹೇಳ್ಯಾರಿ. ಸೇಮ್ ನಾಲ್ಕು ಕಡೆ ಮೂರು ಕಡೆ ಸೇಮ್ ಅವ ಅಂತ ಹೇಳ್ಯಾರ. ಇಲ್ಲಿ ಈಗೇನು ಕಟ್ಟಾರಲ್ಲ ಈ ಥರದ್ದೇ ಆ ಕಡೆನೂ ಒಂದು ಕೊಡ್ತಾರಂತ. ಹಾಗಾಗಿ ಈ ವಿಡಿಯೋನ ಮಾಡೋಕೆ ಭಾಳ ಖುಷಿ ಆಯ್ತು ನನಗೆ.
ಲಾಸ್ಟಿಗೆ ಬಂದಾಳಕಿ ಸ್ವಲ್ಪ ಗಜ್ಜೆ ಕೊಡ್ತೀನಿ ಆಕಿಗೆ.
ತಿರ್ಗಾ ವಾಪಸ್ ಬಂದೆ ನಾನಿಲ್ಲಿ.
ಹೇಳಿದ ಮಾತು ಕೇಳಲ್ಲ ಒಮ್ಮ ಪೈಪ್ಲೆ
ಆ ಗರ್ಭಗುಡಿ ಒಳಗೆ ಯಾಕೆ ಹೋಗಲಿಲ್ಲ ಅಂದರೆ ನಾವು ಮುಂಚೆನೇ ಹಾಕಿದ್ವಿ ನೋಡ್ರಿ ಈ ವಿಡಿಯೋ ಸ್ಟಾರ್ಟಿಂಗ್ ಒಳಗೆ ಆ ಗುಡಿದು ಒಳಗಿನ ದೇವ್ರದ್ದು ಫೋಟೋನ ಹಾಕಿನಿ, ವಿಡಿಯೋನ ಫೋಟೋನ. ಹಾಗಾಗಿ ನಾನು ಒಳಗೆ ಹೊರಗೆ ಹೋಗಿ ತೋರಿಸ್ಲಿಲ್ಲ ನಿಮ್ಗೆ.
ಟ್ಯೂಷನ್ ಹೋತಾರ. ಇವನಿಗೆ ಈಕಿಗೆ ಇವನಿಗೆ ನಾಲ್ಕು ಮಂದಿಗೆ.
ಇಲ್ಲಿ ನೋಡ್ಬೋದು ನೀವು, ಈ ಜಾಗದಾಗ ಮಕ್ಕಳು ಆಡೋಕ್ಕೂ ಕೊರತೆ ಇಲ್ಲ, ದೊಡ್ಡೋರು ಆಟ ಆಡೋದಕ್ಕೂ ಕೊರತೆ ಇಲ್ಲ. ನಾವಿಲ್ಲಿ ಯಾವಾಗ್ಲೂ ಹೋದ್ರೆ ಒಂದು ಹಗ್ಗ ಒಯ್ದಿರ್ತೀವಿ ರೀ.
ಏ ಎಲ್ಲಿ ಹಾಕದು ತೆಗಿ.
ಯಾಕಂದ್ರೆ ಆ ಗಿಡಗಳಿಗೆ ಕಟ್ಟಿ ಜೋಕಾಲಿ ಆಡ್ಲಿಕ್ಕಂತ. ಆಮೇಲೆ ಹಗ್ಗದಾಟ ಅಂತ ಹೇಳಿ ಆಟ ಆಡ್ತಾರೆ ನೋಡು, ಅದೊಂದು ಆಡ್ತೀವಿ. ಆಮೇಲೆ ಚಕ್ಕಾರ ಒಯ್ದಿರ್ತೀವಿ. ಈ ಥರ ಸಣ್ಣ ಮಕ್ಕಳು ಆ ಥರ ಆಟ ಆಡೋದು, ಕಣ್ಣ ಮುಚ್ಚಾಲೆ ಆಟ ಆಡೋದು, ಕುಂಟಲ್ಪೆ ಅಂತ ಕರಿತೀವಿ
ನಂದು ಇಲ್ಲೇ ಅದ ಚಕ್ಕ ಬೀಳ್ಬಾರ್ದು.
ಹೊರಗ್ ಕಡದ್ರ ಮಜಾ ಬರಲ್ಲ ಅದು.
ನೋಡ್ರಿ, ಅದು ಕೂಡ ಆಡ್ತೀವಿ ನಾವು ಇಲ್ಲಿ ಬಂದರೆ.
ಹಾ ಹೌದು
ಭಾಳ ಇಷ್ಟ ಆಗ್ತೈತಿ. ಆಮೇಲೆ ಇಲ್ಲಿ ಪ್ರಶಾಂತವಾದ ಜಾಗ ಅಂತ ಹೇಳಿದ್ದೀನಲ್ಲ, ಹಾಗಾಗಿ ಯಾವುದೇ ಕೊರತೆ ಇಲ್ಲ
ನೋಡ್ತಾ ತಾಯಿಯರ ಹೊಡ್ಲಿಕ್ಕೆ ಹೊಡೆದು ಹೊಡೆದು ಸಿಗ್ತಾವ ನೋಡ.
ನನಗೆ ಇಲ್ಲಿ
ಆಟ ಆಡೋರಿಗೆ.
ದೋನಿಗೊಂದು ಓಲಿ
ಬತ್ತಂದ್ ಹೋತಾಳ ಇಲ್ಲೇ ಬಜ್ಜು ಬಾ ಮುರ್ತ
ಆಮೇಲೆ ದೊಡ್ಡವ್ರು ಆಡಬೇಕು, ಸಣ್ಣವರೇ ಆಡಬೇಕು ಅಂತ ಏನೂ ಇಲ್ಲ, ಎಲ್ಲರೂ ಆಟ
ಹೊಟ್ಟಿಗೊಂದು ಓಲಿ
ಏನ್ ತಗೊಂಡೇವ ಸಾರ್ಕ ಏಕಟ್ಟೆ.
ಆಡಿ ಎಂಜಾಯ್ ಮಾಡಿ ಮನೆಗೆ ಹೋಗ್ತೀವಿ ನಾವು.
ದೋನಿ ಕಟ್ಟಿ ಇದೇನತ್ತ ತೋತಾರ ಬಂದ್ಕೆ ಕಟ್ಟಿ ಮನೆ
ಅದ್ರ ಸಲುವಾಗಿ ಬರೋದಲ್ಲ ನಾವು ಇಲ್ಲಿಗೆ ಬರೋದು.
ಏನ ಆಡ್ಲಿಲ್ಲ ಏನ?
ಅಕ್ಕ ನಂದು ನಾನೇ ನಾಲ್ಕು ಆಟ ಆಡಿದೆ.
ಊಟ ಮಾಡಿ ದರ್ಶನ ಪಡ್ಕೊಂಡು, ದೇವ್ರದ್ದು ದರ್ಶನ ಪಡೆದು
ಚಾರ
ಕಡ್ದು ಕಡ್ದು ಕಡ್ದು
ಊಟ ಮಾಡಿ ಆಟ ಆಡಿ ರೆಸ್ಟ್ ಮಾಡಿ ಎಂಜಾಯ್ ಮಾಡಿ ಮನೆಗೆ ಹೋಗ್ತೀವಿ ನಾವು ವಾಪಸ್ ಹೋಗಾಗ.
ಚಾರ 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 ಆಟ್ರೆ ಬೀಳ್ಬಾರ್ದ. ಚಾರಕ್ಕಿಲ್ ಬರ್ಲಿ, ದೋನ್ ಇಲ್ಲಿ ಬರ್ಲಿ.
ಇಷ್ಟೆಲ್ಲ ಆಗೋತನ ನಮ್ಗೆ
ಅವ್ರ ಕಣ್ಣು ಹಾಕೋದ್ರ ನೀ ಕಣ್ಣು ಹಾಕ್.
ಎಲ್ಲ ಬರ್ತಾ ಬರ್ತಾ
ನಾಲ್ಕೂವರೆ ಐದು ಗಂಟೆ ಆಲಿ
ಏ ನಿನಗ್ ದೋನ್ ಬೀಳ್ಬಾರ್ದು
ತಡಿದೆ ಈಗ ಏನೇ
ಆಗಿತ್ತು ರೀ, ಐದಾಗಿತ್ತು, ಐದು ಗಂಟೆ ಆಗಿತ್ತು.
ಆಕಿಗಿನ ಕಡ್ತಿಲ್ಲ. ಹೌದಾ ಬೇಬಿ?
ಆಮೇಲೆ ನಾವು ಏನು ಮಾಡಿದ್ವಿ, ಎಲ್ಲ ಬ್ಯಾಗ್ನ ಪ್ಯಾಕ್ ಮಾಡಿಕೊಂಡು, ನಮ್ಗೆ ಅರ್ಧ ಗಂಟೆ ಜರ್ನಿ ರೀ ಇಲ್ಲಿಂದ.
ಎಲ್ಲ ಕಡ್ತಾ ಈಗ.
ನಮ್ಗೆ ಹನ್ನೆರಡು
ತೆಗಿನಿ ಸಾಕು.
ನಂದು ಇಲ್ಲೇ ಅದ
ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ ನಮ್ಗೆ.
ಹೊರಗ್ ಕಡದ್ರ ಮಜಾ ಬರಲ್ಲ ಅದು.
ಇಷ್ಟು ಸ್ಲೋ ಹೋದ್ರೂ ಇಪ್ಪತ್ತು ಇಪ್ಪತ್ತೈದು
ಬಿಟ್ರಲ್ಲ ಕ್ಲೀನ್.
ಹೌದು
ನಿಮಿಷ ಅಷ್ಟೇ ನಮ್ಗೆ ಇತ್ತು ಟೈಮಿಂಗ.
ನೋಡ್ತಾ ತಾಯಿಯರ ಹೊಡ್ಲಿಕ್ಕೆ ಹೊಡೆದು ಹೊಡೆದು ಸಿಗ್ತಾವ ನೋಡ.
ಭಾಳ ಸಮೀಪ ರೀ ನಮ್ಗೆ. ಹಾಗಾಗಿ ನಾವು ಅವಾಗ ಅವಾಗ ಬರ್ತಾ
ದೋನಿಗೊಂದು
ನನಗೆ ಇಲ್ಲಿ
ಇರ್ತೀವಿ.
ಓಲಿ
ಬತ್ತಂದ್ ಹೋತಾಳ ಇಲ್ಲೇ ಬಜ್ಜು ಬಾ ಮುರ್ತ
ನಮಗೆ ಇಲ್ಲಿ ಬಂದರೆ ಖುಷಿ ಕೊಡ್ತೈತಿ, ಜೀವನ ನೆಮ್ಮದಿ ಅನ್ನಿಸ್ತೈತಿ.
ಹೊಟ್ಟಿಗೊಂದು ಓಲಿ
ಹಾಗಾಗಿ ಇಲ್ಲಿ ಮನುಷ್ಯ ಬಂದು ನಾವು
ಏನ್ ತಗೊಂಡೇವ ಸಾರ್ಕ ಏಕಟ್ಟೆ.
ದೋನಿ ಕಟ್ಟಿ ಇದೇನತ್ತ ತೋತಾರ ಬಂದ್ಕೆ ಕಟ್ಟಿ ಮನೆ
ಹೋಗ್ತಾ ಇರ್ತೀವಿ.
ಏನ ಆಡ್ಲಿಲ್ಲ ಏನ?
ಅಕ್ಕ ನಂದು ನಾನೇ ನಾಲ್ಕು ಆಟ ಆಡಿದೆ. ಕಡ್ದು ಕಡ್ದು ಕಡ್ದು
ಚಾರ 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 ಆಟ್ರೆ ಬೀಳ್ಬಾರ್ದ.
ನಮ್ಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ
ಚಾರಕ್ಕಿಲ್ ಬರ್ಲಿ, ದೋನ್ ಇಲ್ಲಿ ಬರ್ಲಿ.
ಚಾನಲ್ನ ಎಲ್ಲ ಬರ್ತಾ ಬರ್ತಾ
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ
ಏ ನಿನಗ್ ದೋನ್ ಬೀಳ್ಬಾರ್ದು
ತಡಿದೆ ಈಗ ಏನೇ
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ.
ಆಕಿಗಿನ ಕಡ್ತಿಲ್ಲ. ಹೌದಾ ಬೇಬಿ?
ಇಷ್ಟ ಆದರೆ ಖಂಡಿತವಾಗಿಯೂ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.
ಎಲ್ಲ ಕಡ್ತಾ ಈಗ.
ತೆಗಿನಿ ಸಾಕು.
ನಮಸ್ಕಾರ.